ಈಗ ನಾವು ಬಜೆಟ್ನ ಭಾಷಣದಲ್ಲಿ, ಬಜೆಟ್ ಸ್ಪೀಚ್ ಅಲ್ಲಿ ಉಲ್ಲೇಖ ಮಾಡಿದ್ದು ಮನ್ರೇಗಾ ಬದಲಾವಣೆ ರಿಪೀಲ್ ಮಾಡಿ VBG Ram G, VBG Ram G. ಅದರಲ್ಲಿ ಎಕ್ಸ್ಪ್ಲನೇಷನ್ ಏನಪ್ಪ ಅಂತಂದರೆ, Viksit Bharat guarantee for Rozgar and Ajeevika Mission Gramin ಅಂತ ಅದರ ಅರ್ಥ. ರಾಮ್ ಅಂತ ಅನ್ನೋದು ಸುಮ್ಮನೆ ಸೇರಿಸಿದಾರೆ ಹಂಗೆ. ರಾಮ್ ಅಲ್ಲ, ದಶರಥ ರಾಮನೂ ಅಲ್ಲ, ಸೀತಾರಾಮನೂ ಅಲ್ಲ, ಕೌಸಲ್ಯ ರಾಮನೂ ಅಲ್ಲ, ರಾಮಾಯಣದ ರಾಮನೂ ಅಲ್ಲ,
ಸಿದ್ದರಾಮಯ್ಯವರಲ್ಲ ಅಂದೆ.
ಸಿದ್ದರಾಮನು ಅಲ್ಲ ಅಂತ ಹೇಳ್ತಾರೆ.
ಸಿದ್ದರಾಮನೂ ಅಲ್ಲ, ಅದು ರಾಮ್ ಅಲ್ಲ. VB guarantee for Rozgar Ajeevika Mission Gramin ಅದರ ಅರ್ಥ. ಅಲ್ಲ, ಹೆಸರಿಡಕ್ಕೆ ಕೆಲವ್ರನ್ನ ಇಟ್ಕೊಂಡಿದ್ದಾರೆ. ನೀನು ಆರ್ ಅಶೋಕ್ ಅವರು, ನಾನು ಇರಲಿಲ್ಲ ನೀವು ಭಾಷಣ ಮಾಡುವಾಗ, ಕೇಳಿದೆ ಆಮೇಲೆ ಏನು ಮಾತಾಡಿದ್ರು ಅಂತ. ರಾಮ್ಜಿ ಬೇಡ, ಗ್ರಾಮ್ಜಿ, ಗ್ರಾಮ್ಜಿ ಅದೂ ಇಲ್ಲ. ಗ್ರಾಮ ಸ್ವರಾಜ್ಯ ಅಂತಾರು ಅನ್ಕೋಬೋದಾಯಿತು, ಗ್ರಾಮ ಸ್ವರಾಜ್ಯನೂ ಇಲ್ಲ, ಅದೂ ಇಲ್ಲ. ಸೊ ಹಂಗಾಗಿ ಈ Viksit Bharat guarantee for Rozgar Ajeevika Mission Gramin ಈ ಕಾಯ್ದೆಯನ್ನು ಯಾಕೆ ಗೊತ್ತಿಲ್ಲ ನನಗೆ. 176ನಲ್ಲಿ, ಆರ್ಟಿಕಲ್ 176ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ, ಓದಬೇಕಾಗಿತ್ತು. ಇದು ಓದದೆ ಹೋದರೆ ಸಂವಿಧಾನ ಬಾಹಿರ ಆಗ್ತದೆ.
ಓದಬೇಕಾಗಿತ್ತು. That is what 176, Article 176 ಹೇಳ್ತಕ್ಕಂಥದ್ದು. ಅದು ಓದಿದ್ರೆ ಚೆನ್ನಾಗಿರ್ತಿತ್ತು. ಇದು ಎಲ್ಲ ಪಕ್ಷಗಳು ಎಲ್ಲ ಕಾಲದಲ್ಲೂ ಕೂಡ ಹೇಳಿರ್ತಕ್ಕಂಥದ್ದೇ. ಸಂವಿಧಾನ ಜಾರಿಯಾಗಿ 1950 ಜನವರಿ 26, ಅವತ್ತಿನಿಂದ ಇವತ್ತಿನವರೆಗೆ ಸರ್ಕಾರ ಬಂದಾಗೆಲ್ಲ ಹೊಸ ವರ್ಷದಲ್ಲಿ ಜಂಟಿ ಅಧಿವೇಶನ ನಡೆದಿದೆ. ನಮ್ಮಲ್ಲಿ ಅಪ್ಪರ್ ಹೌಸ್ ಇರೋದ್ರಿಂದ ಜಂಟಿ ಅಧಿವೇಶನ ನಡೀತದೆ. ಅನೇಕ ರಾಜ್ಯಗಳಲ್ಲಿ ಜಂಟಿ ಇದು ಇರೋದಿಲ್ಲ, ಅಪ್ಪರ್ ಹೌಸ್ ಇರೋದಿಲ್ಲ. ಅಂಥ ಕಡೆ ಅಸೆಂಬ್ಲಿನಲ್ಲೇ ನಡೀತದೆ, ಅಸೆಂಬ್ಲಿನಲ್ಲೇ ಮಾಡೋದು. ಸೊ ಯಾವಾಗ ಜಂಟಿ ಅಧಿವೇಶನ ನಡೀತದೆ? ಜಂಟಿ ಅಧಿವೇಶನ ನಡೆಯೋದು ಹೊಸ ಸರ್ಕಾರ, ಹೊಸ ಎಲೆಕ್ಷನ್ ಚುನಾವಣೆ ನಡೆದು ಹೊಸ ಸರ್ಕಾರ ಬಂದಾಗ ಮೊದಲನೇ ಬಾರಿ ಭೇಟಿಯಾದಾಗ ಆಗ ರಾಜ್ಯಪಾಲರು ಎರಡೂ ಸದನಗಳನ್ನು ಕುರಿತು ಭಾಷಣ ಮಾಡ್ತಾರೆ. ಇಲ್ಲದೆ ಹೋದರೆ ಹೊಸ ವರ್ಷ ಪ್ರಾರಂಭ ಆದಾಗ ಮೊದಲನೇ ಅಧಿವೇಶನ ನಡೆದಾಗ ಜಂಟಿ ಅಧಿವೇಶನ ಉದ್ದೇಶಿಸಿ ಭಾಷಣ ಮಾಡ್ತಾರೆ. ಇದು ಮೊದಲಿನಿಂದ ನಡ್ಕೊ ಬಂದಿರತಕ್ಕಂಥ ಪದ್ಧತಿ. ಸಂವಿಧಾನನೂ ಕೂಡ ಇದನ್ನೇ ಹೇಳ್ತಕ್ಕಂಥದ್ದು.